ಲಡಾಖ್ ಅನ್ನುವ ಪ್ರಾಂತಕ್ಕೆ ಹೋದ ಸಲ ನೀವು ಮಹಾಪುರಗಳು ಎಲೆಕ್ಷನ್ ನಿಂತಾಗ ಕೊಟ್ಟ ಮಾತನ್ನು ಮತ್ತೆ ಜ್ಞಾಪಿಸುತ್ತಿದ್ದೇವೆ ಹೋದ ಸಲ ಲಡಾಖ್ ಪ್ರಾಂತದಲ್ಲಿ ಅವರು ಗೆದ್ದಿದ್ದು ನಿಮಗೆ ಒಂದು ಸಪರೇಟ್ ಸ್ಟೇಟ್ಹುಡ್ ಅನ್ನು ಕೊಡ್ತೇವೆ ಹೊರಗಡೆ ಅವರು ಬಂದು ಇದನ್ನು ಹಾಳು ಮಾಡ್ತಾರೆ ಅಂತ ನಮಗೆ ಗೊತ್ತು ಅಲ್ಲಿ ಸಾಕಷ್ಟು ಟ್ರೈಬ್ಸ್ ಗಳಿರೋದ್ರಿಂದ ನಿಮಗೆ ಒಂದು ಲೋಕಲ್ ಕೌನ್ಸಿಲ್ ಮಾಡ್ತೇವೆ ಎರಡು ಎಂ ಪಿ ಕ್ಷೇತ್ರಗಳನ್ನು ಕೊಡ್ತೇವೆ ಅಂತ ಮಾತು ಕೊಟ್ಟಾದ ಮೇಲೆ ಈಗ ಅದರ ಚೈನಾ ಬಾರ್ಡರ್ ನಲ್ಲಿ ಸಾವಿರಾರು ಚದರ ಕಿಲೋಮೀಟರ್ ಗಳನ್ನ ಚೈನಾಗ ಮಾರ್ಕೊಂಡಿದೆ ನಮ್ಮ ಹುಲ್ಲುಗಾ ಕಾರಣ ಆಗಿದೆ ಅಂತ ಹೇಳ್ತಾ ಇದ್ದಾರೆ ಅವರು ಆದ್ರೆ ಮಹಾಪ್ರಭುಗಳು ಒಂದೂವರೆ ಎಕರೆ ಒಂದೂವರೆ ಕಿಲೋಮೀಟರ್ ಕಚೇತಿಯ ಬಗ್ಗೆ ಬಂದು ಮಾತಾಡ್ತಾ ಇದಾರೆ ಅವನೇನ್ ಹೇಳ್ತಿದ್ದಾನೆ ಇಲ್ಲಿ ಮಳೆ ಇಲ್ಲ ಇಲ್ಲಿ ಬರೀ ಮಂಜಿದೆ ಅದು ಕರ್ಕೊಂಡು ಹಲವಾರು ನದಿಗಳಿಗೆ ಆ ಕಡೆನೋ ಈ ಕಡೆನೋ ನದಿಗಳಿಗೆ ಮೂಲ ಸ್ಥಾನವಾಗಿದೆ ಇಲ್ಲಿಯ ವನ್ಯ ಸಂಪತ್ತು ಈ ಪ್ರಕೃತಿ ಪ್ರಾಣಿಗಳು ಬಹಳ ಕಮ್ಮಿ ಇವೆ ಯಾಕಂದ್ರೆ ದೊಡ್ಡ ದೊಡ್ಡ ಹುಲ್ಲುಗಾವುಗಳು ಬೇಕು ಬಹಳ ಮಂಜು ಕಮ್ಮಿ ಸ್ಥಳನ ಮೇಯಕ್ ಸಿಗುತ್ತೆ ಇದನ್ನ ಕಾಪಾಡ್ಕೋಬೇಕು ತುಂಬಾ ಫ್ರಜೈಲ್ ಆಗಿದೆ ಅದು ಇದರಲ್ಲಿ ಗಣಿಗಾರಿಕೆ ಮಾಡಬಾರದು ಅಂದ್ರೆ ನಾನು ಮಾಡ್ತೀನಿ ಅಂತ ಹೇಳ್ತಾರೆ ಅಲ್ಲ ಏಳನೇ ತಾರೀಕು ನಾವು ಮೌನವಾಗಿ ಪ್ರತಿಭಟಿಸ್ತಾ ಇದೀವಿ ನಾವು ಚೈನಾ ಬಾರ್ಡರ್ ತನಕ ಹೋಗಿ ಚೈನಾದವರು ಎಷ್ಟು ಆಕ್ರಂದ್ರೆ ನಾವು ನೋಡ್ತೀವಿ ಅಂದ್ರೆ ನೀವು ಇಂಟರ್ನೆಟ್ ನ ಕಟ್ ಮಾಡಿ ಒನ್ ಫೋರ್ ಸೆಕ್ಷನ್ ಹಾಕ್ತೀರಿ ಇಲ್ಲ ಅದನ್ನ ಪ್ರತಿಪಟಿಸ್ತಿದ್ದೀರಿ ನೀವು ಕೊಟ್ಟ ಮಾತು ಏನ್ ಹೇಳ್ತಾರೆ ಇನ್ನು ಎರಡು ತಿಂಗಳು ಎಲೆಕ್ಷನ್ ಮುಗಿಯೋದನ್ನ ಕಟ್ ಮಾಡ್ತೀನಿ ಅಂತ ಹೆದರ್ಸ್ತೀರಿ ಅಂದ್ರೆ ಎರಡು ತಿಂಗಳಿಗೆ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಅಂತಂದ್ರೆ ಈ ಟೈಮ್ ನಲ್ಲಿ ಮಾತ್ರ ಲಡಾಖ್ ಜನ ಟೂರಿಸಂ ಇಂದ ಬದುಕಾಗೋದು ಅವ್ರು ಹೊಟ್ಟೆ ಕಲ್ಲಾಗ್ತೀರಾ ಹೆದರಿಸ್ತೀರಾ ನೀವು ಇದೇನಾ ಸ್ಟೇಬಲ್ ಗವರ್ಮೆಂಟ್ ಇಡೀ ಭಾರತ ದೇಶಕ್ಕೆ ಮಣಿಪುರ ಯಾವಾಗ ಗೊತ್ತಾಯ್ತು ಮಣಿಪುರದ ಒಂದು ತಿಂಗಳ ಹಿಂದೆ ನಡೆದ ಘಟನೆ ಯಾರೋ ಒಬ್ರು ತೆಗೆದಿರೋ ವಿಡಿಯೋಲ್ಲೂ ವೈರಲ್ ಆದ್ಮೇಲೆ ಹೊರತು ಈ ಮಹಾಪ್ರಭುವಿನ ಸೋ ಕಾಲ್ಡ್ ಸ್ಟೇಬಲ್ ಗವರ್ಮೆಂಟ್ ಇನ್ ಇಂಟೆಲಿಜೆನ್ಸ್ ಇಂದ ಅಲ್ಲ ಮೊನ್ನೆ ಎಲೆಕ್ಷನ್ ನಡೆದ್ರೆ ಹೆಣ್ಮಕ್ಳು ಇ ವಿಮ್ ಮೆಷನ್ ಹೊಡೆದ್ರು ಯಾಕಂದ್ರೆ ಪೊಲೀಸರ ಬೆಂಗಾವಲಲ್ಲಿ ಅಲ್ಲಿ ವೋಟಿಂಗ್ ಟ್ಯಾಪ್ ಮಾಡ್ತಿದ್ದಾರೆ ಆರೋ ಏಳೋ ಕಡೆ ಮತ್ತೆ ರೀಪೋಲಿಂಗ್ ಆಗಿದೆ ಇನ್ನು ಎಲೆಕ್ಷನ್ ಸ್ಟಾರ್ಟ್ ಆಗಿಲ್ಲ ಸ್ಟೇಬಲ್ ಗವರ್ಮೆಂಟ್ ನಮಗೆ ಬೇಕಾಗಿರೋದು ಇದುವೇ ನಮಗೆ ಯಾವ ಸ್ಟೇಬಲ್ ಯಾವ ಸೆಸೆಬಿಲಿಟಿ ಹೇಳ್ತಾ ಇದ್ರಿ ನಿರುದ್ಯೋಗ ಹಾಹಾಕಾರ ಆಗ್ತಾ ಇದೆ ಇಂತ ದೊಡ್ಡ ಸ್ಟೇಬಲ್ ಮುನ್ನೂರ ಮೇಲ್ರಿ ಅವ್ರಿಗೆ ಎಂಪಿಗಳು ನಾನು ಸ್ಟೇಟ್ ಆಗಿ ಹೇಳ್ತೀನಿ ಸ್ಟೇಬಲ್ ಗವರ್ಮೆಂಟ್ ಒಂದೇ ಲೀಡರ್ ಬೇಕು ಅಂತ ಈ ಮುನ್ನೂರಕ್ಕೆ ಪಿಗಳು ನಿಮ್ಮ ಮನಸ್ಸಾಕ್ಷಿಯನ್ನು ಮುಟ್ಟಿ ಕೇಳ್ಕೊಳ್ಳಿ ನೀವು ಎಲೆಕ್ಷನ್ ಟೈಮ್ ನಲ್ಲಿ ಮಹಾಪ್ರಭುಗಳು ಯಾವುದೇ ಕ್ಷೇತ್ರಕ್ಕೆ ಭಾಷಣಕ್ಕೆ ಬಂದಾಗ ಸುತ್ತಮುತ್ತಲಿನ ಹಳ್ಳಿಗಳಿಂದ ಬಸ್ಗಳಲ್ಲಿ ಹಣ ಕೊಟ್ಟು ಜನರನ್ನು ಕರೆಸ್ತಾ ಇದಾರ ಇಲ್ವಾ ಕರೆಸ್ತಾ ಇದಾರಾ ಇಲ್ವಾ ಎಲೆಕ್ಷನ್ ಟೈಮ್ ನಲ್ಲಿ ಗೆ ಜನ ಬರ್ತಾರ ಅಲ್ವೋ ಅವ್ರಿಗೆ ಗಾಡಿಗಳು ಬಸ್ಗಳು ಬಿರಿಯಾನಿ ಪ್ಯಾಕೆಟ್ ಇಟ್ಕೊಂಡು ವೋಟ್ ಮಾಡಿಸ್ತಿದಾರೋ ಇಲ್ವೋ ವಾಪಸ್ ಲಾಕ್ ಡೌನ್ ನಲ್ಲಿ ಇದ್ದ ಈ ಮುನ್ನೂರು ಮೂರು ಎಂ ಪಿಗಳಲ್ಲಿ ಲಾಕ್ಡೌನ್ ನಡೀತಿರೋ ಜನರಿಗೆ ಒಂದು ಬಸ್ ಯಾಕೆ ಅರೇಂಜ್ ಮಾಡಲಿಲ್ಲ ನಿಮ್ ಮೀಟಿಂಗ್ ಬರೋದಕ್ಕೆ ಬಸ್ ಅರೇಂಜ್ ಮಾಡ್ತೀರಿ ನಿಮ್ ವೋಟ್ ಮಾಡೋದಕ್ಕೆ ಬಸ್ ಅರೇಂಜ್ ಮಾಡ್ತೀರಿ ಸ್ಟೇಬಲ್ ಗವರ್ಮೆಂಟ್ ನೀವು ಇಡೀ ದೇಶದಲ್ಲಿ ನಡ್ಕೊಂಡು ಹೋಗ್ತಾ ಇದ್ರೆ ವಲಸೆ ಹೋಗ್ತಾ ಇದ್ರೆ ಒಂದು ಬಸ್ ಅರೇಂಜ್ ಮಾಡಿದ್ರೆ ಒಬ್ಬ ಎಂ ಪೋಸೆ ಈ ಮುನ್ನೂರು ಮುನ್ನೂರು ಜನರಲ್ಲಿ ನನಗೆ ವಾಟ್ ಲುಕಿಂಗ್ ಇಟ್ That is not the stability we need. We need a stable economic policy. We need a stable education policy. We need a stable farm policy. We need a stable employment policy. ನಿನ್ನ ಕೆಲಸ ಇದು ಆಡಳಿತ ದೇಶ ಕಟ್ಟಬೇಕು ದೇವಸ್ಥಾನ ಕಟ್ಟಕ್ಕಲ್ಲ ದೇವಸ್ಥಾನ ಇವ್ರು ಬರೋದಕ್ ಮುಂಚೆ ಮುಕ್ಕೋಟಿ ದೇವತೆಗಳನ್ನ ಭಾರತ ದೇಶದ ಜನ ಕಾಪಾಡ್ಕೊಂಡಿದ್ದಾರೆ ಯಾರ ಯಾವ ದೇವರನ್ನ ದೇವಸ್ಥಾನ ಕಟ್ಟು ನೀವು ಹೇಳ್ಬೇಕಾಗಿಲ್ಲ ನಮ್ಗೆ ನಮಗೆ ನೀವು ಕಟ್ಟಬೇಕಾಗಿ ಹಾಸ್ಪಿಟಲ್ ಎಲ್ಲಿ ಕಟ್ಟಿದೀರಿ ಹಾಡು ಹಾಗಲು ಸುಳ್ಳು ಹೇಳ್ತಾರೆ ಎ ಎಂ ಎಸ್ ಬಂದಿದೆ ಅಂತ ಅಲ್ಲಿ ಬಯಲಿದೆ ಒಬ್ಬ ಪ್ರಧಾನಮಂತ್ರಿ ಸುಳ್ಳು ಹೇಳ್ತಾ ಇದನ್ನ ಕೇಳಲ್ವಾ ನೀವು ಪ್ರಶ್ನೆ ಇದನ್ನ ಸ್ಟೇಬಲ್ ಗೌರ್ಮೆಂಟ್ ಬೇಕಾಗಿರೋದು ವಾಟ್ ಇಸ್ ದ ಸ್ಟೆಬಿಲಿಟಿ ಯೂನಿಟ್ ನೀವು ಯೋಚನೆ ಮಾಡ್ಬೇಕು ನಿಮ್ಮ ಸ್ಟೆಬಿಲಿಟಿ ಏನ್ ಬೇಕು ಯಾಕೆ ಇಷ್ಟೊಂದು ಪ್ರೈವೇಟ್ ಸ್ಕೂಲ್ ಇದೆ ಯಾಕೆ ಪೆಟ್ರೋಲ್ ಬೆಲೆ ಜಾಸ್ತಿ ಆಗ್ತದೆ ಪೆಟ್ರೋಲ್ ಬೆಲೆ ಇಪ್ಪತ್ತು ರೂಪಾಯಿ ಜಾಸ್ತಿ ಆಯ್ತು ಇಪ್ಪತ್ತು ರೂಪಾಯಿ ಅಲ್ಲ ಅದು ನೀನು ಪೆಟ್ರೋಲ್ ಹಾಕಬೇಕು ಇಪ್ಪತ್ತು ರೂಪಾಯಿ ಆ ಗಾಡಿಯಲ್ಲಿ ಕೂತ್ಕೊಂಡು ನಿನ್ ಮಗಳು ಸ್ಕೂಲಿಗೆ ಬಿಡ್ಬೇಕಾದ್ರೆ ಅಲ್ಲಿ ಸ್ಕೂಲ್ ನೋಡು ಸರ್ ಪೆಟ್ರೋಲ್ ಬೆಲೆ ಜಾಸ್ತಿ ಆಗಿದೆ ಫೀಸ್ ಜಾಸ್ತಿ ಆಗಿದೆ ಅಂತ ಹತ್ತು ರೂಪಾಯಿ ಜಾಸ್ತಿ ಕೊಡ್ತೀಯಾ ದಿನಸಿ ಅಂಗಡಿಗೆ ಹೋದ್ರೆ ಅಕ್ಕಿ ಬೆಲೆ ಜಾಸ್ತಿ ಆಗಿದೆ ಸರ್ ಪೆಟ್ರೋಲ್ ಬೆಲೆ ಜಾಸ್ತಿ ಅಂತಾನೆ ಅಲ್ಲೊಂದು ಹತ್ತು ರೂಪಾಯಿ ಜಾಸ್ತಿ ಕೊಡ್ತೀಯಾ ಒಂದು ಸಿನಿಮಾಗೆ ಹೋಗ್ಬೇಕು ಇಲ್ಲ ಟಿಕೆಟ್ ತೊಗೊಳ್ಬೋದು ಸರ್ ಪೆಟ್ರೋಲ್ ಬೆಲೆ ಜಾಸ್ತಿ ಆಗಿದೆ ಅಲ್ಲಿ ಜಾಸ್ತಿ ಮಾಡ್ತಾನೆ ನಿನ್ನ ಕೊನೆ ಜಾಸ್ತಿ ಆಗೋದು ನೂರು ರೂಪಾಯಿ ಸಿಂಪ್ಲಸ್ಟ್ ಈ ಸರ್ಕಾರ ಸ್ಟೇಬಲ್ ಗೌರ್ಮೆಂಟ್ ಬಂದ ಮೇಲೆ ಫಾಸ್ಟ್ ಆಗಂತ ಅಂತ ತಂದ್ರು ದಯವಿಟ್ಟು ಫಾಸ್ಟ್ ಯೋಚನೆ ಮಾಡೋದು ಯೋಚನೆ ಮಾಡಿ ನಾನೂರು ರೂಪಾಯಿ ಮಿನಿಮಮ್ ಬ್ಯಾಲೆನ್ಸ್ ಇಡ್ಬೇಕು ನೀವು ಒಂದು ಫಾಸ್ಟ್ ಆಗಿದ್ರೆ ಕಾರ್ಗೆ ನಿಮ್ ಗಾಡಿಗೆ ಯಾಕೆ ಇಡ್ಬೇಕು ನಾನೂರು ರೂಪಾಯಿ ನಿಮ್ಮ ದೃಷ್ಟಿಲಿ ನಾನೂರು ರೂಪಾಯಿ ಕೋಟ್ಯಾಂತರ ನಾನೂರು ರೂಪಾಯಿ ಎಷ್ಟಾಯ್ತು ಯೋಚನೆ ಮಾಡಿ ಈ ದೇಶದಲ್ಲಿ ಕೋಟ್ಯಾಂತರ ಜನ ಲಾರಿ ಡ್ರೈವರ್ಸು ಬಸ್ ಡ್ರೈವರ್ಸು ಕಾರ್ ಡ್ರೈವರ್ಸು ಟ್ಯಾಕ್ಸಿ ಅವರು ಟೆಂಪೋದವರು ಬಡ ಜನ ಟ್ಯಾಗ್ ಹಾಕೋಬೇಕು ದುಡ್ಡು ಕಟ್ಟಂಗಿಲ್ಲ ಟ್ಯಾಗ್ ಹಾಕ್ಲೇಬೇಕು ನಾನೂರು ರೂಪಾಯಿ ಬ್ಯಾಲೆನ್ಸ್ ಇಡಬೇಕು ಕೋಟ್ಯಾಂತರ ರೂಪಾಯಿ ಇಂಟು ನಾನೂರು ರೂಪಾಯಿ ಎಲ್ಲಿದೆ ದುಡ್ಡು ಏನ್ ಮಾಡ್ತಾ ಇದೆ ಕೇಳಲ್ವಾ ಪ್ರಶ್ನೆ ನೀವು ಇದನ್ನ ಅಭಿವೃದ್ಧಿ ಕೇಳಬೇಕ ನಾವು ಪ್ರಶ್ನೆ ಥಿಂಕ್ ಯೋಚನೆ ಮಾಡಿ ನೋಡಿ ಎಲೆಕ್ಷನ್ ಮುಂಚೆ ನಾವು ಈ ತರ ಸಂವಾದ ಮಾಡ್ಕೋಬೇಕು ಮಾತಾಡ್ಕೋಬೇಕು ಯೋಚನೆ ಮಾಡಬೇಕು ಸುಮ್ಮನೆ ಕಣ್ಣು ಮುಚ್ಕೊಂಡು ಸ್ಟೆಬಿಲಿಟಿ ದೊಡ್ಡ ನಾಯಕ ದೊಣ್ಣೆ ನಾಯಕ ಯಾವ ದೇಶದ ದೊಣ್ಣೆ ನಾಯಕ ಬೇಕು ನಮಗೆ ಯಾರಿಗೋಸ್ಕರ ಕೆಲಸ ಮಾಡೋನ್ ಬೇಕು ಹೇಳಿ ಅದಕ್ಕೆ ದಿನಕ್ಕೆ ಐದು ಕಾಸ್ಟ್ಯೂಮ್ ಚೇಂಜ್ ಮಾಡ್ಕೊಡ್ತೀಯ ನೀನು ಬೇಡ ಬಾಯ್ ಬಿಟ್ರಿ ಇಡೀ ಹತ್ತು ವರ್ಷಗಳಲ್ಲಿ ಒಂದೇ ಒಂದು ಸುಳ್ಳು ಹೇಳದ ಮಹಾಪ್ರಭುವಿನ ನನಗೆ ತೋರಿಸಿ ಹೇಳ್ತೀನಿ ಒಂದು ಸುಳ್ಳು ಒಂದು ಹತ್ತು ಸ್ಮಾರ್ಟ್ ಸಿಟಿ ನೂರ್ ಬೇಡಪ್ಪ ಒಂದು ಮಾಡೆಲ್ ವಿಲೇಜ್ ಒಂದು ಲಕ್ಷ ಉದ್ಯೋಗ ಅವಕಾಶ ಹೇಳಿ ಪ್ರಶ್ನೆ ಮಾಡಿದ್ರೆ ಇವನು ಹಿಂದೂ ಹಿಂದಿದ್ರು ನಾನು ಮೋದಿನ ಪ್ರಶ್ನೆ ಮಾಡ್ತಾ ಇದ್ದೀನಿ ಸ್ವಾಮಿ ಪ್ರಶ್ನೆ ಮಾಡ್ತೀನಿ ಸ್ವಾಮಿ ನಿಮ್ಮನ್ನೇ ಪ್ರಶ್ನೆ ಮಾಡ್ಬೇಕು ನಾನು ದೇಶದ್ರೋಹ ದ್ರೋಹ ಆಗ್ತೀವಿ ನಾವು ನಾವು ಯೋಚನೆ ಮಾಡಬೇಕು ಮಾರ್ಕ್ ಆಗಿದೆ ನಾನು ಮತ್ತೆ ಮತ್ತೆ ನೀವು ಹಿಂಗೆ ನಾಯಕರನ್ನ ಹುಡ್ಕೊಳ್ತಾ ಹೋದ್ರೆ ಹುಡ್ಕೊಳ್ತಾನೆ ಇರಬೇಕು ನಾಯಕರು ನಿಮ್ಮ ಮದಿಂದ ಹುಟ್ಟಬೇಕು ಇಡೀ ಭಾರತ ದೇಶದ ಕಾನ್ಸ್ಟಿಟ್ಯೂಷನ್ ಡಿಸೈನ್ ಆಗಿರೋದೇ ಸಮಾನ ಅವಕಾಶಗಳ ಮೂಲಕ ಹೊಸ ನಾಯಕರುಗಳು ಆಯಾ ಕಾಲಕ್ಕೆ ಆಯಾ ಪ್ರಸ್ತುತತೆಗೆ ಹುಟ್ಟಬೇಕಾದ ನಾಯಕರಾಗಬೇಕಿತ್ತು ಕುಟುಂಬ ರಾಜಕಾರಣಗಳು ದುಡ್ಡಿನ ರಾಜಕಾರಣಗಳು ಜಾತಿ ರಾಜಕಾರಣಿ ಎಲ್ಲ ರಾಜಕೀಯ ಪಕ್ಷಗಳು ಉಳಿಸ್ಕೊಂಡು ಬಂದಿರೋದ್ರಿಂದ ನಿಮ್ಮ ಪ್ರತಿನಿಧಿಗಳಿಲ್ಲ ನಿಮ್ಮ ಭಾಷೆ ಮಾತಾಡಿದ್ರೆ ನೀವು ಅವ್ರ ಭಾಷೆನೇ ಮಾತಾಡಬೇಕು ಇವ್ರು ಹೆಂಗೆ ಅಂದ್ರೆ ನೋಡಿ ಹಿಟ್ಲರ್ ನಂತವ್ರ ತರ ಈ ಮಹಾಪ್ರಭುಗಳು ಹೇಗೆ ಅಂದ್ರೆ ನೀವು ಕರೆಕ್ಟಾಗಿ ನೋಡ್ಬೇಕು ಎಲ್ಲಾ ಮಹಾ ಎಲ್ಲಾ ಮಹಾ ಈ ಹಿಟ್ಲರ್ ನಂತವ್ರ ಅಥವಾ ಸರ್ವಾಧಿಕಾರಿಗಳು ನೋಡಿ ಒಂದು ದೊಡ್ಡ ಕ್ಯಾವಲ್ಕೇಡ್ ಇರುತ್ತೆ ಒಂದು ಮೆರವಣಿಗೆ ಇರುತ್ತೆ ಹೂವಿನ ಗುಚ್ಛ ಹರಸ್ತಾರೆ ಜನ ಎಲ್ಲಾನು ಬ್ಯಾರಿಕೇಡ್ ಹೊರಗಡೆ ಇರ್ತಾರೆ ಈ ಮಹಾಪ್ರಭು ಆಸ್ತಾನದಲ್ಲಿ ಅದೇ ನಡೀತಾರೆ ನೋಡಿದ ತಕ್ಷಣ ಆಹಾ ಬರ್ತಾನೆ ಅಂತ ಅಂದ್ರೆ ಮೂರು ಹೊತ್ತು ಊಟ ಮಾಡ್ಬೇಕಾದವನಿಗೆ ಒಂದ್ ಹೊತ್ತು ಸಿಗದೋ ತರದ ಒಂದು ಪರಿಸ್ಥಿತಿಯನ್ನು ಕ್ರಿಯೇಟ್ ಮಾಡಿ ಒಂದ್ ತುತ್ತು ಊಟ ಹಾಕಿದ್ರೆ ಸಾಕಪ್ಪ ಅನ್ನೋ ಪರಿಸ್ಥಿತಿ ಬಂದ್ಬಿಡೋದು ಬಹಳ ಬ್ಯೂಟಿಫುಲ್ ಅಂದ್ರೆ ನಿಮಗೆ ಒಂದು ಕಪ್ಪೆ ಕಥೆ ಅದು ಒಂದು ಕುದಿಯೋ ನೀರಿನ ಬಾಂಡಿಯೊಳಗೆ ಕಪ್ಪೆನ ಹಾಕಿದ್ರೆ ಇಮಿಡಿಯೇಟ್ ಹೊರಗಡೆ ಬಂದ್ಬಿಡತ್ತದ ಆದ್ರೆ ತಣ್ಣನ ನೀರಿನಲ್ಲಿ ಕೂರಿಸಿ ನಿಧಾನ ಕೆಳಗೆ ಬೆಂಕಿ ಇಟ್ರೆ ಬಿಸಿ ಆಗ್ತಾ ಅಡ್ಜಸ್ಟ್ ಹಾಕೊಂಡು ಹೋಗಿ ಇನ್ನು ಜಂಪ್ ಮಾಡೋಕ್ಕಾಗಲ್ಲ ಆ ಸ್ಥಿತಿ ತಲುಪುತ್ತೆ ಭಾರತ ದೇಶವನ್ನ ಎಲ್ಲಾ ರಾಜಕಾರಣಿಗಳು ಹಿಂಗೆ ಇವ್ರನ್ನ ಬಿಟ್ಟು ತೊಗೊಂಡ್ ಬಂದ್ರೆ ಅವ್ರು ಎಪ್ಪತ್ತು ವರ್ಷ ಮಾಡಿದ್ರೆ ಇವ್ರು ಹತ್ತು ವರ್ಷದಲ್ಲಿ ಮಾಡಿದ್ದಾರೆ ನೀವು ಮೊದಲು ನಿಮ್ಮ ಪ್ರತಿನಿಧಿಯನ್ನ ಮೊದಲು ನೀವು ಪ್ರಶ್ನಿಸೋದು ಇಳಿಸೋದು ಕಲ್ತ್ಕೊಡಿ ನೋಡಿ ಭಾರತ ದೇಶದ ಪ್ರಜಾಪ್ರಭುತ್ವದಲ್ಲಿ ವಿರೋಧ ಪಕ್ಷ ಗೆಲ್ಲಲ್ಲ ಆಡೋ ಪಕ್ಷನೇ ಸೋಲ್ಬೇಕು ಅವರಿಗೆ ಒಂದು ಅವಕಾಶವನ್ನು ಕೆಲಸ ಮಾಡದಿದ್ರೆ ಅವ್ರನ್ನ ಇಳಿಸ್ಬೇಕು ನೀವು ಇನ್ನೊಬ್ಬರು ಸಮರ್ಥರನ್ನ ಆಯ್ಕೆ ಮಾಡೋ ಪ್ರಯತ್ನ ಆದರೂ ಮಾಡ್ಬೇಕು ನೀವು ಏನು ಮಾಡಿದೆ ಅವನೇನೋ ಹೇಳ್ದ ಅಂತ ಇವನೇನು ಅಂತ ಇವ್ನಿದಾನ ಅವನಿದಾನ ಅಂದ್ರೆ ಹಂಗಾಗಲ್ಲ ಒಬ್ಬ ನಾಯಕರಿಂದ ಈ ದೇಶ ಆಗಲ್ಲ ಭಾರತಕ್ಕೆ ಸ್ವತಂತ್ರ ಬಂದಿರೋದು ಹಲವಾರು ನಾಯಕರುಗಳಿಂದ ಹಲವಾರು ಸಂಸ್ಥೆಗಳಿಂದ ಹಲವಾರು ರಾಜ್ಯಗಳಿಂದ ಹಲವಾರು ಪ್ರದೇಶಗಳಿಂದ ಹಲವಾರು ಹಳ್ಳಿಗಳಿಂದ ಹೊರಟ ಹೋರಾಟ ಆದವರು ಎಲ್ಲ ಒಂದೇ ಭಾಷೆ ಮಾತಾಡಲಿಲ್ಲ ಆದ್ರೆ ಭಾವ ಒಂದೇ ಆಗಿತ್ತು ಅಲ್ವೇ ನಮಗೆ ಬೇಕಾಗಿರೋದು ಇವತ್ತು ನಮ್ಗೆ ಒಬ್ಬೊಬ್ಬ ಇಂಜಿನಿಯರು ಒಬ್ಬ ಡಾಕ್ಟರ್ ಒಬ್ಬ ಆಲೋಚನೆ ಬೇರೆ ಬೇರೆ ಇಲ್ಲಿ ಇಲ್ಲಿ ವಿಶ್ವೇಶ್ವರಯ್ಯ ಇರ್ತಾರೆ ಇನ್ನೊಬ್ರು ಅಲ್ಯಾರ ಇರ್ತಾರೆ ಅಲ್ಲೆಲ್ಲೊಬ್ರು ರವೀಂದ್ರನಾಥ್ ಟಗೂರ್ ಇರ್ತಾರೆ ಹೀಗೆ ಬೇರೆ ಬೇರೆ ವಿಭಿನ್ನ ಪ್ರದೇಶಗಳಿಂದ ಎಲ್ಲಾ ಮಾನವೀಯ ಶಕ್ತಿಗಳು ಒಂದುಗೂಡಿ ಒಂದು ದೇಶವನ್ನು ಕಟ್ಟಿದಾಗ ಎಲ್ಲಾ ಕಡೆದ ಪ್ರಾತಿನಿಧ್ಯ ಇದ್ದಾಗ ಮಾತ್ರ ಎಲ್ಲರ ಬಗ್ಗೆ ಯೋಚನೆ ಆಗತ್ತೆ ಇಲ್ಲ ಅಂದ್ರೆ ವಸೂಲಿ ಟೈಟನ್ಸ್ ಗುಜರಾತಿ ಟೈಟನ್ಸ್ ಅಷ್ಟೇನೆ ಅದನ್ನ ಬಿಟ್ಟರೆ ನೆನ್ ಸಿಗುತ್ತೆ ಅಷ್ಟೇ ಎಲ್ ಮಾಡ್ತಿರೋದು ಇವರು ಅಲ್ಲ ನೋಡಿ ಇವಾಗ ಸಾಲ ಮನ್ನಾ ಮಾಡ್ತಿರೋ ಕರ್ನಾಟಕದ ಗ್ಯಾರಂಟಿಗಳ ಬಗ್ಗೆ ಮಾತಾಡ್ತಾರೆ ಅವ್ರು ಕೊಡ್ತಿರೋ ಗ್ಯಾರಂಟಿ ಏನು ನೂರ್ ನಲವತ್ತು ಕೋಟಿ ಮೇಲೆ ಇರುವ ಜನಸಂಖ್ಯೆಯಲ್ಲಿ ಎಂಬತ್ತು ಕೋಟಿ ಜನಕ್ಕೆ ಆ ನಕ್ಕಿ ಕೊಡ್ತಿದ್ರಿ ಅಂತ ಹಾಡು ಹಗಲು ಸುಳ್ಳು ಹೇಳಿದ್ರೆ ಹೇಳ್ರಿ ನೀವೇನ್ ಮಾಡ ಈ ದೇಶದಲ್ಲಿ ನೀವೇನ್ ಕೊಡ್ತಿದ್ರಿ ನಿಮ್ದು ವಾರಂಟಿ ಇಲ್ಲದೆ ಇರೋ ಗ್ಯಾರಂಟಿ ಅಷ್ಟೇ ನಾನೇನು ಹೇಳ್ತಿದೀನಿ ನೀವು ಈ ಸಲ ಕೊಡ್ತಿರೋ ಗ್ಯಾರಂಟಿಗೆ ಮುಂಚೆ ಹಿಂದಿನ ಸಲ ಕೊಟ್ಟಿದ್ದು ಗ್ಯಾರಂಟಿ ನಡೀತಾ ಇಲ್ಲ ಅಂತ ಯಾಕೆ ಕೇಳ್ತಾ ಇಲ್ಲ ನೀವು ಹದಿನೈದು ಲಕ್ಷ ಬಂತ ಬ್ಲಾಕ್ ಮನಿ ಇಲ್ಲ ಅಂದ್ರಪ್ಪ ನಿಜ ಹೇಳಿ ನೀವು ಹಾಗಾದ್ರೆ ಯಾವ ದುಡ್ಡಿನಲ್ಲಿ ನೀವು ಪಿಗಳನ್ನು ಕೊಂಡ್ಕೊಡ್ತಾ ಇದ್ರಿ ಮತ್ತೆ ನೋಡಿ ಭಾರತ ದೇಶದಲ್ಲಿ ಯಾವ ರಾಜ್ಯಗಳಲ್ಲಿ ಮಹಾಪ್ರಭುವಿನ ಬಿಜೆಪಿಯ ಗೌರ್ಮೆಂಟ್ ಇಲ್ವೋ ಅಲ್ಲಿ ಮಾತ್ರ ಗವರ್ನರ್ ಯಾಕೆ ತುಂಬಾ ತೊಂದರೆ ಕೊಡ್ತಾರೆ ಆ ರಾಜ್ಯಗಳಲ್ಲಿ ಮಾತ್ರ ಯಾಕೆ ತೊಂದರೆ ಕೊಡ್ತಾರೆ ಜನರು ಆರಿಸಿದ ಸರ್ಕಾರಗಳನ್ನ ಮಾತ್ರ ಯಾಕೆ ಇವ್ರು ಬಿಡಿಸ್ತಾರೆ ಆ ರಾಜ್ಯದ ಜನ ನಮಗೆ ಈ ಸರ್ಕಾರ ಈ ಪಕ್ಷ ಬೇಡ ಅಂತ ಅವ್ರು ಇಬ್ರು ಯಾರು ಸೇರಿ ಮಾಡಿದ್ರೆ ಅಲ್ಲಿ ಹೋಗಿ ದುಡ್ಡು ಕೊಟ್ಟು ಚೇಂಜ್ ಮಾಡಿ ಅವ್ರನ್ನ ಯಾಕೆ ಬಿಡಿಸ್ತೀರಿ ನೀವು ಅಂದ್ರೆ ನಿಮಗೆ ಬೇಕಾಗಿರೋದು ಪವರ್ ಅಷ್ಟೇ ಕಾಣಿಸ್ತಾ ಇದೆಯಲ್ರಿ ಹೌದಂದ್ರೆ ಕೊನೆಗೆ ಅಲ್ಲಿ ಇಳಿಬೇಕಲ್ಲ ನೀವು ಉತ್ತರ ಪ್ರದೇಶ ಆಗಲ್ಲ ಹೋದ್ರೆ ಏನ್ ಮಾತಾಡ್ಬೇಕು ನೀವು ಈಗೇ ಇದೇ ಇವ ಬೀಫ್ ಬ್ಯಾನ್ ಅಂತೀರಲ್ಲ ಅದನ್ನ ಕೇರಳದಲ್ಲಿ ಯಾಕೆ ಮಾತಾಡೋಲ್ಲ ನೀವು ಮಣಿಪುರದಲ್ಲಿ ಯಾಕೆ ಮಾತಾಡಲ್ಲ ಹೇಳಿ ಅಲ್ಲಿ ತಿಂತಾರೆ ಅಲ್ಲಿ ಮಾತಾಡೋದು ನಿಮ್ಮ ಬೆಳೆಕಾಳು ಬೇಯಲ್ಲ ಆದರೆ ನೀವು ಉತ್ತರ ಪ್ರದೇಶಕ್ಕೆ ಹೋದ ತಕ್ಷಣ ಇದನ್ನ ಮಾತಾಡ್ತೀರಿ ಮೊನ್ನೆ ತಮಿಳ್ನಾಡಿನಲ್ಲಿ ಯಾಕೆ ಮಾತಾಡಲ್ಲ ಅದನ್ನು ನೀನು ಯಾಕಂದ್ರೆ ಇಲ್ಲಿ ಕೆಲಸ ಆಗಲ್ಲ ಅದು ಸೌತ್ ಇಂಡಿಯಾ ಇಸ್ ಮೋರ್ ಎಜುಕೇಟೆಡ್ ಇಲ್ಲ ಆಗಲ್ಲ ಅಲ್ಲೋಗಿ ಅದನ್ನ ಹೇಳ್ಬೇಕು ಅಂದ್ರೆ ನೀವು ಯಾವತ್ತೂ ಅವನು ಯಾಕೆ ಮಾತಾಡ್ತಿದ್ದಾನೆ ಯಾವ ಮಟ್ಟಕ್ಕೆ ರಾಜ್ಯ ಅಲ್ಲೋಗಿ ಯಾಕೆ ನಿನ್ನ ಅಭಿವೃದ್ಧಿ ಬಗ್ಗೆ ಮಾತಾಡಲ್ಲ ಅಭಿವೃದ್ಧಿಯ ಬಗ್ಗೆ ಮಾತನಾಡದ ಒಬ್ಬ ಪ್ರಧಾನಿ ಹತ್ತು ವರ್ಷಗಳನ್ನ ಆಡಳಿತದ ಅಭಿವೃದ್ಧಿಯ ಒಂದೇ ಒಂದು ಮಾತನಾಡದೆ ಮತ್ತು ಕುಂತ್ಕೊಂಡು ಹಿಂದಿನ ಹತ್ತು ವರ್ಷದ ಹಿಂದಿನ ಒಬ್ಬ ಪ್ರಧಾನಿಯ ಹೇಳಿಕೆಯನ್ನ ಇಟ್ಟುಕೊಂಡು ಅವರು ಮತ್ತೆ ಬಂದ್ರೆ ನಿಮ್ಮ ಮಂಗಳ ಸೂತ್ರ ಹೋಗುತ್ತೆ ಅಂತ ಕಾಗಕ್ಕೆ ಗೂಬಗ್ಗ ಒಂದು ಕಥೆ ಯಾಕೆ ಹೇಳ್ತಿದ್ಯಾ ಅಲ್ಲಿ ನಿನ್ ಮಾಡಿದ ಕೆಲಸ ಇದ ನೋಡಿ ನಿನ್ ನಿಜವಾಗ್ಲೂ ನಾನೂರಕ್ಕೆ ಮೇಲೆ ಸೀಟ್ ಬರ್ತೀನಿ ಅಂತ ನಂಬಿಕೆ ಇದ್ದಿದ್ರೆ ಯಾಕೆ ಕಳ್ಳರನ್ನ ಬಲತ್ಕಾರ ನಿನ್ ಪಾರ್ಟಿಗೆ ಸೇರಿಸ್ಕೊಳ್ತಿದೀಯಾ ಅಲ್ಲನಪ್ಪ ನಿನ್ ನಿನ್ನ ಪಕ್ಷನ ನಾನ್ ಚಾರ್ ಸೋ ಪಾರ್ ಅಂತೀಯಲ್ಲಪ್ಪ ನೀನು ಮತ್ತೆ ಫೋರ್ ಟ್ವೆಂಟಿ ಕೆಲಸ ಯಾಕೆ ಮಾಡ್ತಿದ್ಯಾ ಅಜಿತ್ ಪವಾರ್ ಅಂತವ್ರನ್ನ ನೀನು ಕೂತ್ಕೊಂಡು ಇಷ್ಟು ಕೋಟಿ ನುಂಗದಲ್ಲಿ ದ್ರೋಹಿ ಇವನು ಅಂತ ಬೈತಾ ಇದ್ದು ಕ್ಯಾಕ್ರ ಉಗುದು ನಿಮ್ ಪಾರ್ಟಿಗೆ ಸೇರಿದ ತಕ್ಷಣ ವಾಷಿಂಗ್ ಮಿಷಿನ್ ಆಗೋಯ್ತಾ ಅದು ಇಲ್ಲಿ ಕರ್ನಾಟಕ ಬಂದು ಕುಮಾರ್ ಸ್ವಾಮಿನ ದೇವೇಗೌಡನ ಕುಟುಂಬದ ಪ್ರಶ್ನೆ ಇವ್ರಿಗೂ ಅಳಿವು ಬೇರೆ ಮಾತಾಡಿ ಜೊತೆ ಸೇರ್ಕೊಂಡ ತಕ್ಷಣ ಕ್ಲೀನಿಂಗ್ ಆಗೋಯ್ತಾ ಅದು ಕಳ್ಕೊಳ್ತಾರೆ ಕಳ್ಕೊಳ್ಳಲ್ಲ ಅನ್ನೋದಕ್ಕೆ ನಾನೇನ್ ಕಣಿ ಹೇಳ್ತೀನಿ ಅವರ ಅವರ ಬಿಹೇವಿಯರ್ ಪ್ಯಾಟರ್ನ್ ಹೇಳ್ತಾ ಇದೀನಿ ಅಂದ್ರೆ ನೀನ್ ನಿಜವಾಗ್ಲು ನಾನು ಗೆಲ್ಲದಾದ್ರೆ ಇಷ್ಟು ಇವತ್ತು ಭಾರತೀಯ ಜನತಾ ಪಾರ್ಟಿಯೊಳಗೆ ಅರವತ್ತು ಪರ್ಸೆಂಟ್ ಬೇರೆ ಪಕ್ಷದಲ್ಲಿರೋ ಕಳ್ಳಿರ್ತಾನೆ ಕಳ್ಳಿರ್ತಾನೆ ನನಗೆ ಹೇಳಿ ಈ ದೇಶಕ್ಕೋಸ್ಕರ ಹೋರಾಡಿದ ಒಬ್ಬ ಸ್ವತಂತ್ರ ಹೋರಾಟಗಾರ ಆ ಪಕ್ಷದವನ್ನ ಹೇಳಿ ನನಗೆ ಅಂದ್ರೆ ನಾನೇನು ಹೇಳ್ತೀನಿ ನಾನು ನೀವು ಮಾತಾಡ್ತಿರೋ ಭ್ರಷ್ಟಾಚಾರ ಇಲ್ಲ ಬೇಡ ನಾನು ಕ್ಲೀನ್ ಪಾಲಿಟಿಕ್ಸ್ ಮಾಡ್ತೀನಿ ಅನ್ನೋ ವ್ಯಕ್ತಿ ನಿನ್ ಬಗಲೊಳಗೆ ಯಾಕಂತ ಕಳ್ಳಕೊಂಡು ಕೂತಿದ್ಯಾ ಬ್ರಿಜ್ ಭೂಷಣ್ ಅನ್ನುವ ಒಬ್ಬ ಎಂ ಪಿ ದೇಶಕ್ಕೆ ಹೆಮ್ಮೆಯನ್ನು ತಂದ ಹೆಣ್ಣು ಮಕ್ಕಳ ಜೊತೆ ಸೆಲ್ಫಿ ತಗೊಂಡು ನೀನು ಲೈಂಗಿಕ ಕಿರುಕುಳ ಕೊಡ್ತಾರೆ ಅಂದಮೇಲೆ ಅವರನ್ನು ಯಾಕೆ ಪಕ್ಷದಿಂದ ತೆಗೆಯಲ್ಲ ಯಾಕಂದ್ರೆ ವೋಟ್ ಬ್ಯಾಂಕ್ ತಾನೆ ನಿನಗೆ ಬಲತ್ಕಾರಿಗಳ ವೋಟ್ ಬ್ಯಾಂಕ್ ಬೇಕು ಕಳ್ಳಕಾಕರರ ಕಾಕರ ವೋಟ್ ಬ್ಯಾಂಕ್ ನಿನಗೆ ಬೇಕು ಅವರ ದುಡ್ಡು ನಿನಗೆ ಬೇಕು ಅನ್ನ ಯಾವ ದೇಶದ ಭ್ರಷ್ಟಾಚಾರವಿಲ್ಲದ ಪಕ್ಷ ನೀನು ಯಾವ ದೇಶದ ಭ್ರಷ್ಟಾಚಾರಿಗಳಿಲ್ಲದ ರಾಜ ನೀನು ಅಂತ ನಾವು ಕೇಳಬೇಕು ಬೇಡ ಅಂತ ಇದ್ದೀನಿ ನಾನು ನಾನು ಹೇಳ್ತಿರೋದು ಅವರ ಮಾತುಗಳನ್ನು ನೀವು ಹೀಗೆ ಅರ್ಥ ಮಾಡ್ಕೊಂಡು ನೀವು ನಿರ್ಧಾರ ಮಾಡಿ ಅಂತ ಸುಮ್ಮನೆ ಕಣ್ಣು ಮುಚ್ಕೊಂಡು ಹಾಕ್ಬೇಡಿ ಅವನು ಭ್ರಷ್ಟಾಚಾರಿ ಎಲ್ಲ ಅಂದ್ರೆ ಸುಳ್ಳು ಹೇಳ್ತಿದ್ದಾರೆ ಮಹಾಪ್ರಭುಗಳು ಸುಳ್ಳು ಹೇಳ್ತಾ ಇದ್ದಾರೆ ನೋಡಿ ಯಾರು ಗೆಲ್ತಾರೆ ಹೋರಾಟ ಅನ್ನೋದು ನಿರಂತರ ಹೋರಾಟಕ್ಕೆ ನಿರಂತರ ಕಳ್ಳಕಾಕ್ರ ಬರ್ತಾರೆ ಸುಳ್ಳು ಹೇಳ್ತಾರೆ ಮಾಯಾ ಮಾಡ್ತಾರೆ ಅನ್ನೋ ಕಾರಣಕ್ಕೆ ಅವ್ರು ಗೆದ್ರು ಅಂದ್ರೆ ಸೋತರು ಕೋಪ ಬರುವಾಗ ನಾವು ಗೆಲ್ಲೋ ತನಕ ಹೋರಾಡುವ ಅರ್ಥ ಆ ನಿಟ್ಟಿನಲ್ಲೇ ಈ ಪ್ರಯತ್ನ ನಾವ್ ಎಕ್ ಸೀಟ್ ಬರ್ತೀವಿ ನಾವ್ ಹೇಳ್ತಾ ಇಲ್ಲ ಯಾರು ಹೇಳ್ತಿಲ್ಲ ಅವ್ರು ಹೇಳ್ತಿದ್ದಾರೆ ಅವ್ರು ಹೇಳ್ತಿರುವ ಮಾತಿನ ಹಿಂದೆ ಅವರ ಮಾತುಗಳ ಎಂದಿರುವ ಒಂದು ಆ ಸೋಗಲಾಡಿತನವನ್ನು ನಾವು ಯೋಚನೆ ಮಾಡಬೇಕು ಅಂತ ನಾನು ಮಾತಾಡ್ತಾ ಇದ್ದೀನಿ ಪ್ರಜೆಯಾಗಿ ನಮ್ಮ ಕೆಲಸ ಅಷ್ಟೇ ನಿಜಾನೇ ನೀವು ನನ್ನ ಏನು ಹೇಳ್ತಿದ್ರಿ ಅವರು ಯೋಗ್ಯರು ಅಂತ ಹೇಳ್ತಿದ್ರಲ್ಲ ಅವರು ಭ್ರಷ್ಟಾಚಾರ ಮಾಡಿಲ್ಲ ಅಂತ ಹೇಳಿ ಭ್ರಷ್ಟಾಚಾರ ಅಲ್ವಾ ಅಂತ ಕೇಳ್ತಾ ಇದ್ದೀನಿ ನಾನು ಸಿಂಪಲ್ ಆಗಿ ಒಂದು ಪ್ರಶ್ನೆ ನನಗೆ ಅದಕ್ಕೆ ಉತ್ತರ ಬೇಕು ನನ್ನ ನನ್ನ ಮತ್ತ್ ಪ್ರಶ್ನೆ ಬೇಡ ನನಗೆ ನನಗೆ ನನ್ನ ಪ್ರಶ್ನೆಗೆ ಉತ್ತರ ಕೊಟ್ಟ ಮೇಲೆ ನನ್ನ ಪ್ರಶ್ನೆ ಕೇಳ್ಬೋದು ನಾನು ಅವ್ರನ್ನ ಕೇಳ್ತಾ ನೀವು ಭ್ರಷ್ಟಾಚಾರಿಗಳಲ್ಲ ಅಂತ ನನಗೆ ಪ್ರೂವ್ ಮಾಡಿ ಚುನಾವಣಾ ನೀವು ಕಳ್ಳರ ಹತ್ರ ಹೋಗ್ಬಿಟ್ಟು ಎಫ್ ಐ ಆರ್ ಕೊಟ್ರೆ ಅವ್ರು ಹೆಂಗ್ರಿ ಏನ್ ಮಾಡ್ತೀರಿ ಏನ್ ಮಾಡ್ತಿದ್ರು ಚುನಾವಣಾ ಆಯೋಗ ರಾಮ ಮಂದಿರ ಕಟ್ಟಿದ್ದೀನಿ ರಾಮನ್ ನಾನು ತಂದಿದ್ದೀನಿ ಅಂತ ಒಬ್ಬ ಮಹಾಪ್ರಭುಗಳು ಹೇಳ್ತಿದ್ದಾರೆ ನೀವು ಧರ್ಮದ ಅಂತ ಓಟ್ ಕೇಳಬಾರ್ದು ಅಂತ ಆಯೋಗದಲ್ಲಿ ಇದೆ ಏನಾದ್ರು ಮಾತಾಡ್ತಿದ್ದೀರಾ ಫೋಟೋ ಹಿಡ್ಕೊಂಡು ಓಡಾಡ್ತಾ ಇದ್ದಾರೆ ರಾಮನ್ ಫೋಟೋ ಹಂಗೆ ಮಾಡಬಾರ್ದು ಅಂತ ಯಾರಾದ್ರು ಹೇಳ್ತಾ ಇದ್ದಾರ ಚುನಾವಣಾ ಹೇಳ್ತಾ ಇಲ್ಲ ನಿಮಗೆ ಎವಿಡೆನ್ಸ್ ಕೊಟ್ಟು ನಾನು ಬಂದ ಮೇಲೆ ರಾಮ ಬಂದ ಅಂತ ಹೇಳ್ತಾ ಇದ್ದಾರೆ ಅದು ತಪ್ಪು ಅದು ನಾನು ಕಂಪ್ಲೇಂಟ್ ಕೊಡ್ಬೇಕು ನಿಮ್ಮ ಕಣ್ಣಿಗೆ ಕಾಣಿಸ್ತದೆ ಚುನಾವಣಾ ಆಯೋಗ ಕಂಪ್ಲೇಂಟ್ ತನಕ ಕಾಯಬಾರ್ದು ಕಂಪ್ಲೇಂಟ್ ಕೊಡ್ತಿದ್ರೆ ಕಳ್ಳ ತಪ್ಪಿಸ್ಕೋಬೋದಾ ಯಾಕೆ ಚಂಡೀಗಢಲ್ಲಿ ನಮ್ ಚುನಾವಣಾ ಆಯೋಗದ ಒಬ್ಬನ ತಾನೇ ಇದ್ದ ಕಳ್ಳ ಓಟ್ ಹಾಕೋದು ಸುಪ್ರೀಂ ಕೋರ್ಟ್ ಉಗಿತಾ ಇಲ್ವೋ ಉಗಿತಾ ಇಲ್ವಾ ನಾನೇನ ಕಣ್ಣು ಮುಂದೆ ನಡೆಸಿದ ಯಾಕೆ ನೋಡ್ತಿಲ್ಲ ಎಲ್ಲಾ ಹೇಳ್ಬೇಕು ನಮಗೆ ಚಿಕ್ಕ ಮಕ್ಕಳೇ ನಾವು ಚುನಾವಣಾ ಆಯೋಗ ಒಂದು ಕಂಪ್ಲೇಂಟ್ ರೀ ತೊಗೊಳ್ತಾ ಇದೆಯಾ ಒಂದು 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 ಧರ್ಮದ ಜಾತಿಯವರ ಹೆಸರು ಬಾಯಿ ಬಿಟ್ಟು ಒಬ್ಬ ಮಹಾಪ್ರಭು ಹೇಳ್ತಾ ಇದ್ದಾನೆ ಅದು ತಪ್ಪು ಅಂತ ಹೇಳಕ್ಕಾಗಲ್ವಾ ನಿಮಗೆ ಮುಸ್ಲಿಂ ಅಂತ ಹೇಳ್ತಾ ಇದ್ದಾರೆ ಅವರು ಮುಸ್ಲಿಂ ಲೀಗ್ಸ್ ಮ್ಯಾನಿಫೆಸ್ಟೋ ಅಂತ ಹೇಳ್ತಾ ಇದ್ದಾರೆ ಅವರು ಇಲ್ಲದೇ ಇರೋದನ್ನು ಹೇಳ್ತಿದ್ದಾರೆ ಎಲ್ಲಿದೆ ಚುನಾವಣಾ ಆಯೋಗ ಎಲ್ಲಿದೆ ಇಡಿ ಇದೇ ಚುನಾವಣಾ ಬಾಂಡ್ ಪ್ರಕರಣದಲ್ಲಿ ಓಪನ್ ಆಗಿ ಬಂದಿದೆಯಲ್ಲ ನೀವು ಬಾಂಡ್ ತಗೊಂಡ ಮೇಲೆ ಅವನಿಗೆ ಪರ್ಮಿಷನ್ ಕೊಟ್ಟಿದ್ದೀರಿ ಅಂತ ನಲವತ್ತೆರಡು ಜನ ಸತ್ತ ಸಿಗಾಕೊಂಡ ಆ ಟನಲ್ ಇದು ಬಾಂಡ್ ಕೊಟ್ಟ ಮೇಲೆ ಕಳಪೆ ಕಾಮಗಾರಿಗೆ ಯಾಕೆ ಕೊಟ್ರಿ ಕಳಪೆ ಔಷಧಿ ಕಂಪನಿಗಳಿಗೆ ಯಾಕೆ ಕೊಟ್ರಿ ಆ ಸಾವಿಗೆ ಕಾರಣ ನಾನು ಇಷ್ಟು ತೊಗೊಂಡೆ ಅಷ್ಟು ತೊಗೊಂಡೆ ನಾನು ತಗೊಂಡಿಲ್ಲ ಆಮೇಲೆ ಹೇಳ್ತೀನಿ ಅನ್ನೋದಲ್ಲ ತಗೊಂಡಿದೆಯೇ ಇಲ್ವಾ ತಗೊಂಡಿದೆಯೇ ಇಲ್ವಾ ನಿನ್ನ ಸರ್ಕಾರ ನಿನ್ನ ಪಕ್ಷದ ಸರ್ಕಾರ ಇಲ್ಲದೆ ಇರುವ ಎಲ್ಲಾ ರಾಜ್ಯಗಳಲ್ಲಿ ನಿನ್ನ ಗವರ್ನರ್ಗಳು ಯಾಕೆ ಹಿಂಗಿದ್ದಾರೆ ಯಾಕೆ ತೊಂದರೆ ಕೊಡ್ತಾ ಇದ್ದಾರೆ ಕಾಣಿಸ್ತಾ ಇದೆಯಾ ಇಲ್ವಾ ನಿಮ್ಮ ದೇಶದಲ್ಲಿ ಕಣ್ಮುಂದೆ ಎಷ್ಟು ರಾಜ್ಯಗಳನ್ನ ಅವ್ರು ಗೆದ್ರು ಮೋರ್ ದನ್ ಒಂಬತ್ತು ರಾಜ್ಯಗಳಲ್ಲಿ ಅವ್ರು ಗೆಲ್ಲದ ರಾಜ್ಯಗಳಲ್ಲಿ ಹೆಂಗೆ ಅವ್ರು ನಿಮ್ಮ ಕರ್ನಾಟಕದಲ್ಲೇ ಕೊಂಡ್ಕೊಂಡು ತಿರುಸಲಿಲ್ವೆ ಬೀಳಿಸ್ಲಿಲ್ವೇ ಸರ್ಕಾರನ ಅವ್ರು ಗೆದ್ದಿದ್ದಾರು ಸಿ ನಾನು ನಾನೇನು ಹೇಳ್ತಿದ್ದೀನಿ ಇದನ್ನೆಲ್ಲ ನಾವು ಯೋಚನೆ ಮಾಡಬೇಕು ಎಲೆಕ್ಷನ್ ಟೈಮ್ನಲ್ಲಿ ಅಂತ ನಾನು ಮಾತನಾಡುತ್ತಿರುವುದು ಇವೆಲ್ಲವನ್ನು ನಾವು ಯೋಚನೆ ಮಾಡಬೇಕು ಇದನ್ನೆಲ್ಲ ಯೋಚನೆ ಮಾಡಿ ನಿರ್ಧಾರ ತಗೊಳ್ಳಿ ಅವನೇ ಬೇಕು ಅಂದರೆ ಯಾಕಂದ್ರೆ ಅವ್ರ ಮನೆಯವ್ರಿಗೆ ಅವ್ರು ಹೆಂಗೆ ಕೊಡಿ ಕಳ್ಳರು ಕಳ್ಳರಿಗೆ ಕೊಡ್ತಾರೆ ಅವರು ಅವರು ಇಂಡಿಪೆಂಡೆಂಟ್ ಆಗಿದ್ರೆ ಕೊಡ್ತಿದ್ರು ಇಂಡಿಪೆಂಡೆಂಟ್ ಅಲ್ವಲ್ಲ ಹೆಂಗೆ ಒಳ್ಳೆ ಕತೆ ಆಯ್ತಲ್ಲ ಮೋದಿ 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 ಅಂತ ಮೂರು ಸಲ ಹೇಳಿದ್ರು ಅನ್ನೋ ಕಾರಣಕ್ಕೆ ಒಬ್ಬ ರಾಹುಲ್ ಗಾಂಧಿನ ಎರಡು ವರ್ಷ ತೆಗೆದೇ ಬಿಡ್ತಾರೆ ಕೋರ್ಟಿಂದ ಆಮೇಲೆ ಸುಪ್ರೀಂ ಕೋರ್ಟ್ ಉಗಿಬೇಕು ಆಗಲ್ಲ ಅಂತ ಅಂದ್ರೆ ಒಬ್ಬ ವಿರೋಧ ಪಕ್ಷದ ನಾಯಕ ಎಲೆಕ್ಷನ್ಗೆ ಬರಬಾರ್ದಂತೆ ನಿಜವಾದ ಧೈರ್ಯ ಆದರೆ ಯಾಕೆ ಬರಬಾರ್ದು ಹೋರಾಡು ಚುನಾವಣೆಗೆ ಹೋಗಿಲ್ಲ ಆದ್ರೆ ಮೋದಿ ಅವರು ಬಂದಾಗಿಂದ ಬರೀ ಧರ್ಮದ ಆಧಾರದ ಮೇಲೆ ಚುನಾವಣೆ ನಡೆಸಿದ ನಮ್ಮ ಕರ್ಮ್ಯಾಚರಣೆಗೆ ಆದ್ಯತೆ ನಿಮ್ಮ ಪ್ರಶ್ನೆಯಲ್ಲೇ ಉತ್ತರವಿದೆ ಅದು ನಿಜ ತಾನೆ ದೇಶದಲ್ಲಿ ಸ್ವತಂತ್ರಕ್ಕೋಸ್ಕರ ಉಪವಾಸ ಇದ್ದ ನಾಯಕರುಗಳನ್ನು ನೋಡಿದೀವಿ ನಾವು ದೇವಸ್ಥಾನ ಕೆಟ್ಟಕ್ಕೆ ಉಪವಾಸ ನಾಯಕರು ನೋಡ್ತಾ ಇರೋದ್ ನಾವು ಹನ್ನೊಂದ್ ದಿನ ಉಪವಾಸ ಅಂದ್ರೆ ಪ್ರಧಾನಿ ಇಲ್ಲದೆ ದೇಶ ನಡೆಯುತ್ತೆ ಅವರ ನಂಬರ್ ಆಫ್ ಚುನಾವಣೆ ರ್ಯಾಲಿಗಳು ಈ ಐದು ವರ್ಷಗಳಲ್ಲಿ ನೋಡಿ ಪ್ರತಿ ತಿಂಗಳು ಯಾವ್ದೋ ಒಂದು ರಾಜ್ಯದಲ್ಲಿ ಚುನಾವಣೆ ತನೇ ಇದ್ದಾರೆ ಹದಿನೆಂಟು ವರ್ಷ ಹದಿನೆಂಟು ಗಂಟೆ ಕೆಲಸ ಇದೇ ತಾನೆ ಮಾಡೋದವ್ರು ಯಾರು ದುಡ್ಡನ್ನ ಓಡಾಡ್ತಿದ್ದಾರೆ ನಿಮ್ಮ ಕಣ್ಣ ಮುಂದೆ ಮಂಡ್ಯ ತಗೊಳ್ಳಿ ಹಾಸನ ತಗೊಳ್ಳಿ ಬೆಂಗಳೂರು ಸುತ್ತಮುತ್ತಲಿನಲ್ಲಿ ಟ್ರಾಫಿಕ್ ಜಾಮ್ ಆಗುತ್ತೆ ಅವ್ರು ಬಂದ್ರೆ ಎಷ್ಟು ಬಸ್ಗಳು ಜನ ಎತ್ತಸ್ಕೊಂಡ್ ಬರ್ತಾರೆ ಜನ ಅವ್ರು ಅವ್ರ ಬಸ್ ಬರ್ತಾ ಹೆಂಗ್ ಬರ್ತಿದ್ದಾರೆ ಧರ್ಮದ ಆಧಾರದಲ್ಲಿ ರಾಜಕಾರಣ ಮಾಡ್ತಾ ಇದಾರೋ ಇಲ್ವೋ ಅವರು ಮೈನಾರಿಟಿ ಅವ್ರನ್ನ ತಳಿತಾ ಇದಾರೋ ಇಲ್ವೋ ಇದು ಹೆಂಗೆ ಸಬ್ಕಿ ಕಿ ಸಬ್ಕಿ ವಿಕಾಸ ಆಗುತ್ತೆ ಆಗತ್ತೆ ದೇಶ ಹೆಂಗೆ ಮುಂದುವರಿಯುತ್ತೆ ಹಿಂಗೆ ಸಾವಿನ ರಾಜಕಾರಣಕ್ಕೆ ಏನು ಹೇಳ್ತಾರೆ ಸೊ ಆದಂತ ಒಂದು ಘಟನೆ ಒಬ್ಬ ತಂದೆ ಒಬ್ಬ ಪೇರೆಂಟ್ಸ್ ಒಂದು ಇವನ್ನ ಕಳ್ಕೊಳ್ತಾರೆ ಅವರ ತಂದೆನ ಕೂಡ್ಸ್ಕೊಂಡ್ ಬಂದು ಅವ್ರ ತಂದೆಯಿಂದ ಎಲ್ಲರೂ ಯಾವ್ದೋ ಎರಡು ಪಕ್ಷಗಳು ಬೇಕಾಬಿಟ್ಟು ಹೇಳಿಕೆಗಳನ್ನ ಹೆಣದ ರಾಜಕಾರಣ ಇವರು ಮೇಸ್ತಾ ಪ್ರಕರಣದಿಂದ ಮಾಡಿದವ್ರೆ ತಾನೆ ದಕ್ಷಿಣ ಕನ್ನಡದಲ್ಲಾಗಲಿ ಇಲ್ಲ ಎಲ್ಲ ಕಡೆ ಹೆಣದ ರಾಜಕೀಯ ಇವ್ರಿಗೆ ಬೇಕೇ ಬೇಕು ಅಂತಃಕರಣ ಎಲ್ಲಿದೆ ಯಾವ್ದೇ ಸರಿದೆ ಅಂತಃಕರಣ ಇವರಿಗೆ ತಪ್ಪು ಮಾಡುವವನು ಯಾವುದೇ ಜನಾಂಗದವನಾಗಲಿ ಯಾವುದೇ ಧರ್ಮದವನಾಗಲಿ ಅವನು ಅಮಾನವೀಯ ವ್ಯಕ್ತಿ ಅಮಾನುಷ ವ್ಯಕ್ತಿ ಶಿಕ್ಷೆ ಕೊಡಲೇಬೇಕು ಧರ್ಮದ ಹೆಸರಿನಲ್ಲೇನು ಒಂದು ಹೆಣ್ಣಿನ ಬಲತ್ಕಾರ ಅದು ಎಲ್ಲದಕ್ಕೂ ಧರ್ಮದ ಲೇಪನ ಕೊಡೋದು ಇವ್ರಿಗೆ ಅಭ್ಯಾಸ ಯಾಕಂದ್ರೆ ಅದೇ ನಡೆಯೋದು ಇವ್ರಿಗೆ ಅಂದ್ರೆ ಎತ್ತು ಕಟ್ಟಬೇಕು ಇದು ಧರ್ಮದ ಮೇಲೆ ನಡೆದ ಒಂದು ಅತ್ಯಾಚಾರ ಅಂತ ಹೇಳಬೇಕು ಒಂದು ಹೆಣ್ಣು ಮಗಳ ಮೇಲೆ ಅನ್ನೋ ಒಂದು ಬೇಕಾಗಿಲ್ಲ ಅವ್ರಿಗೆ ಆ ತುಡಿತ ಇಲ್ಲ ಅವ್ರಿಗೆ ಅದು ಧರ್ಮ ಆಗ್ಬೇಕು ಅದು ಜಾತಿ ಆಗ್ಬೇಕು ಆ ರಾಜಕಾರಣದಲ್ಲಿ ಗೆಲ್ಲಬೇಕು ಯಾವಾಗ ಸಲ ಬಂದಿಲ್ಲ ಜೈ ಬಜರಂಗ ಬಲಿ ಅಂತ ಓಟ್ ಹಾಕ್ಬೇಕಂತೆ ಯಾವ ದೇಶ ಇದು ಮೊನ್ನೆ ಹೈದರಾಬಾದ್ ನಲ್ಲಿ ರಾಮನಂತೆ ಬಿಲ್ಲು ಬಾಣ ಬಿಡೋದು ಮಸೀದಿ ಮೇಲೆ ಅಲ್ಲ ನಾನು ಹೇಳ್ತೀನಿ ನಮ್ಮ ರಾಮ ಯಾರು ಅಯ್ಯೋ ರಾಮ ಶ್ರೀರಾಮ ಜೈ ಶ್ರೀರಾಮ ಅಂತ ಇದ್ವಿ ಇವರ ರಾಮ ನೋಡಿ ಬಿಲ್ ಇಟ್ಕೊಂಡು ಬರೀ ಕೊಲ್ಲಕ್ಕೆ ಅಂತಿರ್ತಾರೆ ಇವರು ಹನುಮಂತ ಹೇಗಿದ್ದ ನಮಗೆ ನಮ್ಮವರೊಳಗೊಬ್ಬನಾಗಿದ್ದ ಹನುಮಂತನ್ ವಾಯುಪುತ್ರ ಅಂತಿದ್ವಿ ಎಲ್ಲಾ ಸ್ಟಿಕರ್ಗಳು ನೋಡಿ ರಾಕ್ಷಸಂತರ ಹೆಂಗಿರ್ತಾರೆ ಕಾವೇರಿ ನೋಡಿದ್ರೆ ಅಲ್ವೋ ಅಂದರೆ ಈ ಭಯದ ವಾತಾವರಣ ಯಾಕೆ ಸೃಷ್ಟಿ ಮಾಡಿದ್ದಾರೆ ಏನು ಮಾತಾಡೋರು ಏನು ತಿಳ್ಕೊಳ್ತಾರೇನೋ ಕಿಸುಮಾತನ ಮಾತಾಡೋಕೆ ಶುರು ಮಾಡ್ಬಿಟ್ಟಿದ್ದಾರೆ ಜನ ಅಂದ್ರೆ ಭಯದ ವಾತಾವರಣವನ್ನ ಗಾಳಿಯಲ್ಲಿ ಹರಿಯ ಬಿಟ್ಟಿದ್ದಾರೆ ಇದ್ರ ಬಗ್ಗೆ ನಾವು ಕೇರ್ಫುಲ್ ಆಗಿರ್ಬೋದು ನೋಡಿ ಅದೇ ತಪ್ಪು ನಾವ್ ಹಂಗ್ ನೋಡ್ಬಾರ್ದು ಬಟ್ ಇವ್ರ ಹಂಗ ನೋಡಲ್ಲ ಅದನ್ನ ಅವಾಗ ಸುಮ್ನೆ ಇವರು ಅದನ್ನ ತಲುಪೋ ಪ್ರಯತ್ನ ನಾನು ಮಾಡ್ತಿರೋದು ನಾವು ಈ ತರದ ಚರ್ಚೆ ಮಾಡಿದಾಗ ಮಾತಾಡೋ ಯಾವತ್ತು ಪಾಸ್ಟ್ ರೆಕಾರ್ಡ್ಸ್ ಗಳನ್ನ ನೋಡ್ಬೇಕು ಅವ್ರು ಹಿಂದೆ ಹೆಂಗ್ ಪ್ರವರ್ತಿಸಿದ್ರು ಮಂಗಳೂರಿನಲ್ಲಿ ನೋಡಿ ನಾನು ಇದನ್ನ ಹೇಳ್ತೀನಲ್ಲ ಕನ್ನಡ ಒಂದು ಕನ್ನಡ ಹೋರಾಟ ಅಂತ ಶುರು ಮಾಡ್ತಾರೆ ಜಾತಿ ಹೋರಾಟ ಅಂತ ಶುರು ಮಾಡ್ತಾರೆ ಬಟ್ ನಿಮಗೆ ಈ ಧರ್ಮದ ಹೋರಾಟಗಳಲ್ಲಿ ಕಾರು ಸುಟ್ಟು ಒಬ್ಬ ಒಬ್ಬ ರಾಜಕಾರಣಿಯ ನಾಯಕನ ಕಾರು ಸುಟ್ಟೋಗಿರೋದು ನೋಡಿದ್ರೆ ನೀವು ಅವ್ರ ಮಗಾನೋ ಅವ್ರ ಕುಟುಂಬದವ್ರು ಯಾರೋ ಜೈಲ್ಗೆ ಹೋಗಿರೋದು ನೋಡಿದ್ರೆ ನೀವು ಎಲ್ಲ ಬಡ ಮಕ್ಕಳಾಗಿರ್ತಾರೆ ಎಲ್ಲ ಬಡ ಮಕ್ಕಳು ಜೈಲಿನಲ್ಲಿ ಇರ್ತಾರೆ ಅವರ ಇಡೀ ಲೈಫ್ಗೆಟ್ ಹೋಗಿರುತ್ತೆ ಮಾಡ್ತಾರೆ ಹೊರದ್ದು ಇನ್ನೊಬ್ಬರನ್ನ ಉಪಯೋಗಿಸೋದು ಬಡವರನ್ನ ದಲಿತರನ್ನ ಅಲ್ಪಸಂಖ್ಯಾತರನ್ನ ಉಪಯೋಗಿಸೋಕ್ ಗೊತ್ತೇ ಹೊರತು ಇವ್ರಿಗೆ ಅವ್ರೇನು ಮಾಡೋದೇ ಇಲ್ಲ ಅವ್ರು ಆರಾಮಾಗಿರ್ತಾರೆ ಆ ವ್ಯಕ್ತಿ ಏನೋ ಮಾತಾಡ್ತಾ ಇರ್ತಾನೆ ನಮ್ಗೆ ಯಾಕ್ರಿ ರಾಜಕಾರಣಿಗಳ ಮಾತುಗಳು ನಂದು ನಿಮ್ದು ಕೆಲಸ ಯಾರ್ಗ್ ಎಷ್ಟು ಬರುತ್ತೆ ಅನ್ನೋದಲ್ಲ ಪ್ರಜೆಗಳ ಕೆಲಸ ನಾವು ಯೋಚನೆ ಮಾಡಿ ಓಟ್ ಮಾಡ್ಬೇಕು ಅಂತ ನಾವು ರಾಜಕೀಯ ಪಕ್ಷದವ್ರೆ ಯಾವ ಪಕ್ಷ ಗೆಲ್ಲುತ್ತೆ ಎಂಥವ್ರನ್ನ ಗೆಲ್ಲಿಸ್ತೀವಿ ನಾವು ಗೆಲ್ಲಿಸಿದವ್ರು ಕೆಲಸ ಮಾಡಿದ್ರೆ ಇಳಿಸ್ತೀವಿ ನಾವು ಅಷ್ಟೇ ನಮ್ ಕೆಲಸ ಅವ್ನು ಅಲ್ಲಿಂದ ಬಂದು ಹೇಳ್ತಾನೆ ಮಮತಾ ಬ್ಯಾನರ್ಜಿ ಒಂದು ಹೇಳ್ತಾರೆ ಅಲ್ಲಿಂದ ಯಾರೋ ಹೇಳ್ತಾರೆ ಅದಕ್ಕೂ ನಮ್ಗೆ ಏನ್ ಸಂಬಂಧ ಯಾಕೆ ನಮ್ಗೆ ಅಂಕಿ ಅಂಕೋದ ಯಾಕೆ ಯಾಕೆ ಡಿಬೇಟ್ ಆಗ್ಬೇಕು ನಾವು ಐ ಪಿ ಎಲ್ ಮ್ಯಾಚ್ ನೋಡ್ತಾ ಇದೀವಿ ನಮ್ಮ ಬದುಕನ್ನ ನೋಡ್ತಾ ಇದೀವಿ ನಾವು ನಮ್ಮ ರಾಜ್ಯದ ನಮ್ಮ ಮಣ್ಣಿನ ನಮ್ಮ ಕ್ಷೇತ್ರದ ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ನಾವು ಯೋಚನೆ ಮಾಡಬೇಕು ಅವ್ರವ್ರ ಲೆಕ್ಕಾಚಾರ ಇರುತ್ತೆ ಅದೊಂದು ಕಾಂಗ್ರೆಸ್ ಪಕ್ಷದ ಲೆಕ್ಕಚಾರ ಆಗಿರುತ್ತೆ ಅರ್ಥವೈತೆ ಅದು ಜನರ ಲೆಕ್ಕಾಚಾರ ಅಲ್ಲ ಸೋಲ್ಸೋದು ಗೆಲ್ಸೋದು ಜನ ಅವರನ್ನು ಅವರು ಅವರವರ ಕಾರ್ಯಕರ್ತರಿಗೆ ಹುರಿದುಂಬಿಸೋದಕ್ಕೆ ಅಲ್ವೇ ನಾವು ಅಲ್ವಲ್ಲ ನಾವು ಪ್ರಜೆಗಳು ನಾವು ಪ್ರಜೆಗಳು ಮಾಧ್ಯಮಗಳಾಗಲಿ ಪ್ರಜೆಗಳಾಗಲಿ ನಿರಂತರವಾದ ವಿರೋಧ ಪಕ್ಷವಾಗಿರಬೇಕು ಮಾಧ್ಯಮಗಳ ಕೆಲಸ ಪ್ರಜೆಗಳ ಕೆಲಸ ಯಾರೇ ಗೆದ್ರು ಅವರನ್ನು ಅನುಮಾನದಿಂದ ನೋಡೋದು ಅನುಮಾನದಿಂದ ನೋಡಲೇಬೇಕು ನಾವು ಯಾಕಂದ್ರೆ ಒಬ್ಬನಿಗೆ ಪವರ್ ನಾವು ಕೊಟ್ಟಾಗ ಅದನ್ನು ದುರುಪಯೋಗ ಪಡ್ತಾರಾ ನೋಡ್ಬೇಕು ಯಾಕಂದ್ರೆ ಅದನ್ನು ಒಳ್ಳೆ ಕೆಲಸ ಮಾಡಿದ್ರೆ ಅದನ್ನು ಹೊಗಳಬೇಕಾಗಿಲ್ಲ ಅದು ಮಾಡ್ಬೇಕಾಗಿರೋ ಕರ್ತವ್ಯ ದುರುಪಯೋಗ ಪಡ್ತಿದ ಮಾಡ್ತಿದಾರಾ ನಮ್ಮ ನಂಬಿಕೆಯನ್ನು ಹಾಳು ಮಾಡಿ ಅದನ್ನ ನೋಡ್ಬೇಕು ನಾವು ನಾನು ಇದನ್ನೆಲ್ಲ ಮಾಡಿದ್ರೆ ಮಾಡಲೇಬೇಕಪ್ಪ ನೀನು ಅದಕ್ಕೆ ನಿಂತಾನೆ ಬಂದೆ ನಾ ಮಾಡ್ತೀನಿ ಅಂತ ಹೇಳ ಬಂದೆ ಅದ್ರ ಮಾಡು ತಪ್ಪಿಲ್ಲ ಒಳ್ಳೇದು ಬೆಸ್ಟ್ ಅವರು ಸ್ಟ್ಯಾಂಡಿಂಗ್ ಪ್ರೆಸಿಡೆಂಟ್ ಅಲ್ಲ ಪ್ರೆಸಿಡೆಂಟ್ ನಮ್ಮಲ್ಲಿ ಕೂತಿಸ್ತಾರ ಒಳ್ಳೆ ಆಡ್ತಿರ್ತಾರೆ ಬೆಂಚ್ ಮೇಲೆ ಕುಂತಿರೋರು ಪಾಪ ಮೊನ್ನೆ ನೋಡಿ ಅದ್ವಾನಿ ಅವ್ರಿಗೆ ಭಾರತ ರತ್ನ ಕೊಡ್ತಿದಾರೆ ಕೂತವ್ರೆ ಆ ಮೇಡಮ್ ನಿಂತ್ಕೊಂಡು ಕೊಡ್ತಾ ಇದ್ದಾರೆ ಪಾರ್ಲಿಮೆಂಟ್ ನಲ್ಲಿ ಹೋಮ ನಡೆದ್ರೆ ಲೈನ್ ಆಕಡೆದಾರ್ ಅವರು ಔಟ್ಸ್ಟ್ಯಾಂಡಿಂಗ್ ಅವ್ರ ಬಗ್ಗೆ ಏನ್ ಮಾಡ್ತೀರಿ ಗವರ್ನರ್ಗಳು ಪ್ರೆಸಿಡೆಂಟ್ಗಳನ್ನೆಲ್ಲ ಇವರೇ ಡಿಸೈಡ್ ಮಾಡೋ ಆಗೋಯ್ತು ದೇಶದಲ್ಲಿ ಒಬ್ಬ ಅಧ್ಯಕ್ಷ ಒಬ್ಬ ಪಂಚಾಯತ್ನ ಚೀಫು ಒಬ್ಬ ವಿವೇಕ ಉಳ್ಳವರು ಒಬ್ಬ ಹಿರಿಯರ ಆದರ್ಶದಲ್ಲಿ ಹಿರಿಯರ ಕಾಣಿಕೆಯಲ್ಲಿ ಕೆಲಸ ನಡಿಬೇಕು ಅನ್ನೋ ಒಂದು ಅದ್ಭುತವಾದ ಒಂದು ನಮ್ಮ ವ್ಯವಸ್ಥೆ ಇಲ್ವಲ್ಲ ಈಗ ಅಲ್ವೇ ಏನೇ ಉದ್ಘಾಟನೆ ಆಹ್ವಾನ ದೇವಸ್ಥಾನಕ್ಕೆ ಆಹ್ವಾನ ಕೊಡ್ರಿ ಯಾವ್ದು ಹಾಸ್ಪಿಟಲ್ ಕೊಡ್ಬೋದು ಮನೆ ಗೃಹ ಪ್ರವೇಶ ಕೊಡ್ಬೇಕು ದೇವಸ್ಥಾನಕ್ಕೂ ಆಹ್ವಾನ ಕೊಡ್ತಾರೇನ್ರಿ ಯಾರಪ್ಪ ಹಂಗೇನಿಲ್ಲ ಜಾಸ್ತಿ ಅವರ ಅವರ ಬತ್ತಲೆತನದ ಬಗ್ಗೆ ಅವ್ರಿಗೆ ಬಹಳ ಭಯ ಇರೋದು ಚೇಂಜ್ ಮಾಡ್ತಿರ್ತಾರಲ್ಲ ಸ್ವಲ್ಪ ಹಂಗ ಆಗ್ಬೇಡಿ ಸಿಂಪಲ್ ಆಗಿರಿ ದೇಶದಲ್ಲಿ ಯಾಕೆ ಅಷ್ಟೊಂದು ಕಷ್ಟ ಪಡ್ತಿದಿರಿ ಆದ್ರೆ ನಮ್ ಕೆಲ್ಸ ಆಕ್ಟರ್ ಗಳ ಕೆಲ್ಸ ಪಾತ್ರಕ್ಕೆ ತಕ್ಕಂತೆ ವೇಷ ಬದಲಾಯಿಸೋದು ನಿಮ್ಗೆ ಯಾಕೆ ಬೇಕಿದೆಲ್ಲ ಐದು ಕಾಸ್ಟ್ಯೂಮ್ ಅಂದ್ರೆ ಮಿನಿಮಮ್ ಹತ್ತು ಗಂಟೆ ಸಾರ್ ಮೇಕಪ್ ಡಿಪಾರ್ಟ್ಮೆಂಟ್ ಟಿವಿ ಡಿಪಾರ್ಟ್ಮೆಂಟ್ ಕ್ಯಾಮ್ರಾ ಡಿಪಾರ್ಟ್ಮೆಂಟ್ ಸೆಲ್ಫಿ ಡಿಪಾರ್ಟ್ಮೆಂಟು ಇಲ್ಲಿಂದ ಫ್ಲೈಟ್ ಹೋದ್ರೆ ಅಲ್ಲೊಂದು ಡಿಪಾರ್ಟ್ಮೆಂಟು ಅಲ್ಲೊಂದು ಡಿಪಾರ್ಟ್ಮೆಂಟ್ ವೈ ಆರ್ ಯು ವೇಸ್ಟಿಂಗ್ ನಿಮ್ಮ ಅಂತಪುರದಲ್ಲಿ ಬರೀ ಕಾಸ್ಟ್ಯೂಮರ್ ಒಳಗೆ ಬಿಡ್ತೀರಿ ಜನರೂ ಒಳಗ್ ಬಿಡಿ ಮನ್ಕಿ ಮಾತ್ ಮಾತ್ರ ಬಿಡ್ತಿರ್ತೀರಿ ಜನ್ ಕಿ ಬಾತ್ ಬಿ ಸುಳ್ಳು ಯಾಕೆ